Hi guys, welcome back to my YouTube channel. ಇವತ್ತು ನಾವು ನಾಳೆ ಮಂತ್ರಾಲಯಕ್ಕೆ ಹೋಗ್ತೀವಿ. ಸೊ ಅದಕ್ಕೋಸ್ಕರ ಇವತ್ತು ರವೆ ಉಂಡೆ ಮಾಡೋಣ ಅಂದ್ಬಿಟ್ಟು ರವೆ ಉಂಡೆ ಮಾಡ್ಕೋತಾ ಇದ್ದೀವಿ. ನನ್ನ ಫೋನು ಸ್ವಿಚ್ ಆಫ್ ಆಗೋಯ್ತು ಗೈಸ್. ನಂದು ಸೈಡ್ ಬಟನು ಹೋಗ್ಬಿಟ್ಟೈತೆ, ಲಾಕ್ ಮಾಡೋದು ಅದಾಗಲ್ಲ. ಒಂದು ಏಳು ತಿಂಗಳಿಂದ ಹಂಗೆ ಯೂಸ್ ಮಾಡ್ತಿದ್ದೆ, ಸ್ವಿಚ್ ಆಫೇ ಮಾಡಿರಲಿಲ್ಲ. ಇವತ್ತು ಒಂದು ವೀಡಿಯೋ ಅಪ್ಲೋಡ್ ಮಾಡಿಬಿಟ್ಟು ಯಾವಾಗಾರು ಆಗಲಿ ಅಂದ್ಬಿಟ್ಟು, ಇವ್ರ ಮನೇಲಿ ಅಷ್ಟು ನೆಟ್ವರ್ಕ್ ಸಿಗಲ್ಲ, ಯಾವಾಗಾರು ಆಗಲಿ ಅಂದ್ಬಿಟ್ಟು ಇಕ್ಬಿಟ್ಟು ಮಲ್ಕೊಂಡಿದ್ದೀನಿ. ನನ್ನ ಚಾರ್ಜರ್ ನೋಡಿಲ್ಲ, ಬೆಳಗ್ಗೆ ಎದ್ದು ನೋಡ್ತೀನಿ ಸ್ವಿಚ್ ಆಫ್. ಬೆಳಗ್ಗೆಯಿಂದ ಫೋನೇ ನೋಡಿಲ್ಲ ಗೈಸ್. ನಾನು ಬಾರೆ ಅಂಗಡಿ ಕೊಟ್ಬಿಟ್ಟು ಬರೋಣ ರೆಡಿ ಮಾಡ್ಸೋಕ್ಕೆ ಅಂತ ಹೇಳ್ತಾಯಿದ್ರು. ಗೊತ್ತಲ್ಲ, ಆಮೇಲಿಂದ ಹೋಗೋ ನೀರು ಒಂದಿನ ಹಂಗೆ ಇರು ಅಂತವಳೆ. ಫುಲ್ಲು ಹಂಗೆ ಇರ್ಬೇಕಂತೆ, ಇವತ್ತೊಂದು ದಿನ ಇರ್ಬೇಕಂತೆ. ಅವಳು ನಾಳೆ ಅವಳ ಕಾಸೆಲ್ಲ ರೆಡಿ ಮಾಡಿಸ್ಕೊಡ್ತಾಳಂತೆ. ಫೋನ್ ಬಿಟ್ಟಿರು ನೋಡೋಣ ಅಂತ ಅಂತವಳೆ. ನಮ್ಗಿರೋಕ್ಕಾಗಲ್ವಲ್ಲ, ಅದಕ್ಕೆ ಪಕ್ಕದ ಮನೆ ಆಂಟಿ ಹತ್ರ ಅವ್ರದ್ದು ಹೊಸ ಫೋನು. ಸೊ ನನ್ನ ನನ್ನ ಕ್ಯಾಮ್ರಾಗಿಂತ ಅವ್ರ ಕ್ಯಾಮ್ರಾದೇ ನೀಟಾಗಿ ಕಾಣಿಸ್ತೈತೆ ಗೈಸ್, ಚೆನ್ನಾಗಿ ಬರ್ತೈತೆ. ನಂದೇ ಸ್ವಲ್ಪ ಡಮ್ಮಿ ಆಗ್ಬಿಟ್ಟೈತೆ. ಆಲೆ ಮೂರು ವರ್ಷ ಆಯಿತು ತೊಗೊಂಡು. ಮೂರು ವರ್ಷಕ್ಕೆ ನಾನು ನನ್ನ ಫೋನ್ ಮೇಲೆ ಏನಾದ್ರು ರೆಡಿ ಮಾಡ್ಸೋಕೆ ಕೊಡ್ತಾಯಿದ್ದೀನಿ ಅಂದರೆ ಇದೇ ಫಸ್ಟು. ಆ ಡಿಸ್ಪ್ಲೇ ಹಾಕ್ಸ್ಕೊಂಡೆ, ಡಿಸ್ಪ್ಲೇ ಹಾಕ್ಸ್ಕೊಂಡು ನಾಳೆಗೆ ಮತ್ತೆ ಇದು ಇದೇ ಹೊಂಟೋಯ್ತತ್ತೆ. ಅವತ್ತು ಹಾಕ್ಸ್ಕೊಳ್ಳಿ ಹಾಕ್ಸ್ಕೊಳ್ಳಿ ಅಂದ್ರು ಇವರೆಲ್ಲ. ನಾನೇ ಕೇಳಿಲ್ಲ, ಈ ಬಾರೇ ಚೆನ್ನಾಗೈತೆ ಇನ್ನೂ ಅದನ್ನೇ ಯೂಸ್ ಮಾಡೋಣ ಅಂದೆ. ಬೇಡ ಅಂದ್ಬಿಟ್ಟು ಶಾಪ ಕೊಟ್ಬಿಟ್ಟು ಅವ್ರು ಇವರೆಲ್ಲ ಸೇರಿಕೊಂಡು ರೆಡಿ ಮಾಡಿಸ್ಲಿ ಅಂದ್ಬಿಟ್ಟು. ಬನ್ನಿ ಮಾಡೋಣ. ಕೊಬ್ಬರಿಕಾಯಿ ತುರ್ಕೋಬೇಕು ಇವಾಗ. ತೋರಿಸಿದ್ಲ. ಒಂದು ಕೆ ಜಿ ರವೆ, ಗೋಡಂಬಿ, ದ್ರಾಕ್ಷಿ, ಹಾಗೆ ಲವಂಗ, ತುಪ್ಪ, ಸಕ್ಕರೆ, ಕೊಬ್ಬರಿಕಾಯಿ. ಇವಾಗ ಮಾಡೋಣ ಬನ್ನಿ. ಇಟ್ಕೊಂಡ್ಮೇಲೆ ಸ್ವಲ್ಪ ಕಾಯಿಗೆ ಬಿಟ್ಟಾದ್ಮೇಲೆ ತುಪ್ಪ ಹಾಕ್ಕೊಂಡು ಎರಡು ಕಟ್ ಮಾಡು,
ಹ್ಮ್
ಬೀಳೋದೇ ಇಲ್ಲ ಅಂತ ಹೇಳಿ. ಗೋಡಂಬಿ ದ್ರಾಕ್ಷಿ ಹುರ್ಕೊಳ್ಳೋಣ ಇವಾಗ.
ಹ್ಮ್
ರವೆನ ಸ್ವಲ್ಪ ಮೀಡಿಯಂ ಫ್ಲೋಲ್ ಇಟ್ಕೊಂಡು ಹುರ್ಕೊಳ್ಳೋಣ.
ಹ್ಮ್
ರವೆನ ಹುರ್ಕೋಬೇಕು ಇವಾಗ. ಅದು ಸ್ವಲ್ಪ ಕೆಂಪು ಬರಗಂಟ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಅವಾಗ ತುಪ್ಪದಲ್ಲಿ ಹಾಕಿರೋದಕ್ಕೆ ನೋಡಿ ಇವಾಗ ಗಮ್ಮ ಹೆಂಗ್ ಬರ್ತದೆ. ಈ ರವೆ ಗೈಸ್ ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತೈತೆ ಅಂದರೆ ಆ ಸ್ಮೆಲ್ ಬಂದಾಗ ಗೊತ್ತಾಗ್ಬಿಡುತ್ತೆ ಆಗೈತೆ ಅಂತ. ಇವಾಗ ಕೊಬ್ಬರಿಕಾಯಿ ತುರಿ ಹಾಕೊಳ್ಳೋಣ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಹತ್ತು ನಿಮಿಷದಲ್ಲಿ ರವೆ ಉಂಡೆ ರೆಡಿ ಆಗ್ಬಿಡುತ್ತೆ ಗೈಸ್. ಈ ಸ್ವಲ್ಪ ಮಿಕ್ಸ್ ಮಾಡಾದ್ಮೇಲೆ ಹಾಲು ಹಾಕೋಬೇಕು, ಕಾಯಿಸಿರೋ ಹಾಲನ್ನ. ಫೋಟೋ ತೆಗ್ದ
ಹ್ಮ್ ಹ್ಮ್ ಬಿಡಿ.
ವಿಡಿಯೋನೇ.
ಹ್ಮ್ ನೋಡಂಗೆ.
ಸಕ್ಕರೆ ಮಿಕ್ಸ್ ಮಾಡಿದಾಗ ಅದು ನೀರು ನೀರು ಥರ ಏನು ಗಮ್ ಪಾಕ ಬಿಡ್ಕೊಳ್ಳುತ್ತೆ. ಉರಿತಾ ಉರಿತಾ ಅವಾಗ ಗಟ್ಟಿಗೆ ಬಿಡುತ್ತೆ ಗೈಸ್. ಸ್ವಲ್ಪ ಹಾಗೆ ಹಾಲು ಬಿಸಿ ಮಾಡ್ಕೊಳ್ಳೋಣ, ಉಂಡೆ ಕಟ್ಟಕ್ಕೆ ಸರಿ ಹೋಗುತ್ತೆ ಅಂತ. ಇದಕ್ಕೆ ಹಾಲು ಬಿಸಿ ಮಾಡ್ಕೊಂಡು ಹಾಕೊಳ್ಳೋಣ. ಉಂಡೆ ಕಟ್ಟಕ್ಕೆ ಸರಿ ಹೋಗುತ್ತೆ. ಹಾಲು ಹಾಕಲಿಲ್ಲ ಅಂದರೆ ಅದು ಉಂಡೆ ಕಟ್ಟಕ್ಕಾಗಲ್ಲ, ಒಡ್ಕೊಂಡಂಗೆ ಆಗ್ಬಿಡುತ್ತೆ. ಹಾಲು ಹಾಕಿದ್ರೆ ಸರಿ. ಬಿಸಿಗೆ ಇಟ್ಕೊಂಡಿದ್ದೀವಿ ಇವಾಗ. ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಹಾಲು ಹಾಕ್ಕೊಂಡು ಈ ಬಾಣಲಿಲಿ ಮಿಕ್ಸ್ ಮಾಡೋದೇ ನಮ್ಗೆ ಯಾರೋ ಸಾಹಸ ಥರ ಆಗ್ಬಿಟ್ಟದೆ, ಜಾಸ್ತಿ ಆಗೋಯ್ತು ಅಂದ್ಬಿಟ್ಟು ರೆಡಿ ಆಯಿತು ಗೈಸ್. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಆರಾಗ್ಬಿಟ್ಬಿಟ್ಟು ಉಂಡೆ ಕಟ್ಕೊಬಿಡೋಣ ಅಷ್ಟೇ. ಒಂದು ಐದು ನಿಮಿಷ ಇಲ್ಲ ಎರಡು ನಿಮಿಷ ಬಿಟ್ಬಿಟ್ಟು ಉಂಡೆ ಕಟ್ಕೊ, ಬಿಸಿದ್ರಲ್ಲೇ ಕಟ್ಕೋಬೇಕು, ಆರದ್ಮೇಲೆ ಕಟ್ಟಿದ್ರೆ ಆಗಲ್ಲ. ಮತ್ತೆ ಈ ಥರ ಉಂಡೆ ಕಟ್ಕೊಳ್ಳೋದು ಗೈಸ್ ಈ ಸೈಜಲ್ಲಿ.
ಹ್ಮ್.
ನೋಡಿ, ಈ ಥರ ಮಿಕ್ಸ್ ಮಾಡಾದ್ಮೇಲೆ ಸ್ವಲ್ಪ ಆರಾಗ್ಬಿಟ್ಟಿದ್ವಿ, ಆರೈತೆ ಸ್ವಲ್ಪ. ಬಿಸಿದ್ರಲ್ಲೇ ಕಟ್ಬೇಕಿಲ್ಲ ಅಂದ್ರೆ ಕಟ್ಟಕ್ಕಾಗಲ್ಲ ಅದನ್ನ. ಮೇ ಬಿ ಒಂದು ಇಪ್ಪತ್ತು ಉಂಡೆ ಆಗ್ಬೋದು ಗೈಸ್. ನಾವು ಒಂದೂವರೆ ಕೆ ಜಿ ಒಂದು ಕೆ ಜಿ ರವೆ ಹಾಕಿ ಮುಕ್ಕಾಲು ಕೆ ಜಿ ಸಕ್ಕರೆ ಹಾಕಿದ್ದೀವಿ, ಆಗುತ್ತೆ. ನೋಡೋಣ ಬನ್ನಿ ಎಷ್ಟು ರವೆ ಉಂಡೆ. ನೋಡಿ ಗೈಸ್, ನಾನು ಇಪ್ಪತ್ತಾಯ್ತವೆ ಅನ್ಕೊಂಡಿದ್ದೆ, ನಲ್ವತ್ತು ರವೆ ಉಂಡೆ ಆಗ್ಬಿಡುತ್ತೆ. ಫೋಟೋದಾಗ ಹೆಂಗೆ ಅಂತ.
ಹಾಗೆ ಅಲ್ಲೇ ಹೇರೋಹಳ್ಳಿ ಬಸ್ ಸ್ಟ್ಯಾಂಡ್ ಹತ್ರ ಅವರೆಕಾಯಿ ಮೇಳ ಅಂದ್ಬಿಟ್ಟು ಏನೋ ಮಾಡಿದ್ರು. ಸೊ ಅದಕ್ಕೋಸ್ಕರ ಒಂದು ವಿಸಿಟ್ ಹಾಕೋಣ ಅಂದ್ಬಿಟ್ಟು ಹೋದ್ವಿ. ಹಾಗೆ ಇಲ್ಲೆಲ್ಲ ಹಪ್ಳ ಅದೆಲ್ಲ ಸ್ಯಾಂಪಲ್ ನೋಡಿ ಮೇಡಮ್, ಸ್ಯಾಂಪಲ್ ನೋಡಿ ಅಂತಿದ್ರು. ನಾನೆಲ್ಲಾನು ತಿನ್ಕೊಂಡ್ಬಿಟ್ಟೆ. ಬಾರ್ರಿ ಎಲ್ಲ ಈಗಲೂ ತಿನ್ಕೊತೊಳೆ ಅಂದ್ಬಿಟ್ಟು ಕರ್ಕೊಂಡು ಹೊರ್ಟೋದ್ಲು. ವಾಯ್ಸು ಸ್ವಲ್ಪ ಹೋಗ್ಬಿಟ್ಟೈತೆ, ಮಂತ್ರಾಲಯಕ್ಕೆ ಹೋಗಿದ್ವಲ್ಲ, ಸೊ ಅದ್ರದ್ದು ನೀರಿಂದ ಏನೋ ಹೆಚ್ಚು ಕಮ್ಮಿ ಆಗಿರ್ಬೋದು. ಸೊ ಅದಕ್ಕೆ ನನಗೆ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಎಡಿಟ್ ಮಾಡೋಕ್ಕಾಗಲಿಲ್ಲ ಗೈಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ನಾವು ಇಲ್ಲಿ ಬೋಂಡ ತಗೊಂಡ್ವಿ, ಅವರೆಕಾಯ್ದು ವಡೆ. ನಮಗೇನು ಅಷ್ಟು ಇಷ್ಟ ಆಗ್ಲಿಲ್ಲ ಅದು. ನೋಡಿ ಇಲ್ಲಿ ಹುಡುಗ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ.
ನೆಕ್ಸ್ಟ್ ಡೇ ಲಾಗು. ನಾ ಇವತ್ತು ಏರವಳ್ಳಿಲಿ ಆಂಜನೇಯನ ಜಾತ್ರೆ ಮಾಡ್ತವ್ರಂತೆ ಗೈಸ್, ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ರೆಡಿ ಆಗಿದ್ದೀವಿ. ಹಾಗೆ ನೋಡಿ ನಾವು ಮೆಹಂದಿ ಕೂಡ ಹಾಕೊಂಡಿದ್ದೀವಿ ಮಂತ್ರಾಲಯಕ್ಕೆ ಅಂದ್ಬಿಟ್ಟು. ಪಲ್ಲವಿಗೂ ಹಾಕಿದ್ದೀನಿ, ಆಮೇಲೆ ತೋರಿಸ್ತೀನಿ ಮೇಲೆ ಗೈಸ್. ಪಲ್ಲವಿ ಬಂದ್ಬಿಟ್ಟು ಜಾಕೆಟ್ ಉಕ್ಸ್ ಹಾಕ್ತಾಳೆ. ಇವಾಗ ನಾವು ಹೋಗಿ ನಮ್ಮ ಮಾಮಂದು ಶರ್ಟ್ ಇಸ್ಕೊಬರ್ಬೇಕು ಗೈಸ್. ಸಾಲೆ ಕೊಟ್ಟು ಹದಿನೈದು ದಿನ ಆಯಿತು, ಇನ್ನೂ ಹೊಲ್ದಿಲ್ಲ. ಇವಾಗ ನಾವು ಸಂಜೆ ಹೊರಡಬೇಕು. ಅವ್ರು ಹೇಳ್ತಾನೆ ಅವ್ರೆ ಇನ್ನು ನಾಳೆ ಕೊಡ್ತೀನಿ ಅಂದ್ರೆ ನೆನ್ನೆ ಹೋಗಿದ್ಕೆ, ಇವತ್ತೇನು ಮಾಡ್ತಾರೋ ಗೊತ್ತಿಲ್ಲ. ಅದಕ್ಕೆ ಹೋಗಿ ಕೇಳ್ಕೊಂಡು ಬರೋಣ, ಇಲ್ಲಾಂದ್ರೆ ಅವರು ಜಾತ್ರೆಗೆ ಹೊರಟೋಗ್ಬಿಡ್ತಾರೆ, ಬಾ ಬೇಗ ಹೋಗೋಣ ಅಂದು. ಅದಕ್ಕೆ ಹೋಗ್ತಾ ಇದೀವಿ. ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಬಂದ್ವಿ, ಆದರೆ ತೇರು ಎಳೆದೆಲ್ಲ ನೋಡಲೇ ಇಲ್ಲ ಗೈಸ್. ಊಟ ಮಾಡಿಕೊಂಡು ಬಂದ್ಬಿಟ್ವಿ. ಫಸ್ಟ್ ಟೈಮ್ ನಾನು ಈ ಜಾತ್ರೆಗೆ ಸೇರಿರೋದು. ಈ ಬಾಕ್ಸ್ ಕೊಟ್ಬಿಟ್ಟು ಹೋದ ಅಣ್ಣ ಅಲ್ಲಿಗೆ ಚಿತ್ರಾನ್ನ ಮಾಡ್ಕೊಳ್ಳಿ ಎಂದ. ಸೊ ಅದಕ್ಕೋಸ್ಕರ ಯೂಸ್ ಅಂತ ಥ್ರೋ ಥರ ಮಾಡ್ಬೋದಲ್ಲ, ಅಲ್ಲೇ ಬಿಸಾಕೊಡ್ಬೋದು. ಡಬ್ಬಕ್ಕೆ ಹಾಕೊಂಡೋದ್ರೆ ಅದನ್ನ ಬೇರೆ ಎತ್ಕೊಂಡು ಹೋಗ್ಬೇಕಲ್ಲ ಅಂದ್ಬಿಟ್ಟು ತಿಂದ್ಬಿಟ್ಟು ಬಿಸಾಕಿದ್ರೆ ಆಯ್ತು ಅಂದ್ಬಿಟ್ಟು ಇದನ್ನ ಕೊಟ್ಬಿಟ್ಟು ಹೋದ. ಇದು ಸಂಕ್ರಾಂತಿಲಿ ಮಿಕ್ಕಿದ್ದು ಅಂದ್ಬಿಟ್ಟು ಅದನ್ನೇ ಕೊಟ್ಟ ನೋಡಿ. ಇವರಿಬ್ರು ಇವಾಗ ಬರ್ತಾವ್ರೆ.
ನಮ್ ಗಣಿ ಮತ್ತೆ ಪ್ರೀತುನ ಕರ್ಕೊಂಡ್ ಹೋಗೋದ್ ಬೇಡ ಅನ್ಕೊಂಡಿದ್ವಿ, ಆದ್ರೆ ಅವ್ರಿಬ್ರು ಬತ್ತವ್ರೆ, ಅವ್ರಿಗೆ ಟೇಸ್ಟ್ ಇತ್ತಂತೆ. ಸೊ ಅದಕ್ಕೋಸ್ಕರ ಬೇಡ ಬೇಡ ಅಂತ ಪಲ್ಲವಿ. ಅದೇ ರಾಮಣ್ಣ ಅವರೆಲ್ಲ ಬಲವಂತ ಮಾಡ್ತವ್ರೆ, ಅವ್ರಿಬ್ರು ಕರ್ಕೊಳ್ಳಿಲ್ಲ ಅಂದ್ರೆ ತಾನಿಂಗ್ ಕರ್ಕೊಳ್ಳಲ್ಲ ಅಂದ್ರು. ಸೊ ಅದಕ್ಕೋಸ್ಕರ ಕರ್ಕೊಂಡ್ ಹೋಗೋಣ ಅನ್ಬಿಟ್ಟು, ನಮ್ ಗಣಿಗ್ ಬೇರೆ ಹುಷಾರಿಲ್ವಲ್ಲ, ಅವ್ನಿಗೆ ಕೋಲ್ಡ್ ಬೇರೆ ಆಗಲ್ಲ ಹಂಗ ಅನ್ಬಿಟ್ಟು ಬೇಡ ಅನ್ಕೊಂಡಿದ್ವಿ. ಇವಾಗ ನೋಡ್ಬೇಕು ಮಿಸ್ ಏನಾಗುತ್ತೆ ಅಂತ. ಇವಾಗ ಬಂದ್ರು ಅವರು, ಜಸ್ಟು ಫುಲ್ ಖುಷಿ ಕುಣ್ದಾಡ್ತವ್ರೆ, ಫುಲ್ ಖುಷಿ ಪ್ರೀತಿಗೆ. ನಿಮ್ ಮ್ಯಾಮ್ ಬೈಯಲ್ವೇನೋ ಅಂದ್ರೆ ಬಿಡಮ್ಮ ಜ್ವರ ಬಂದದೆ ಅಂತ ಹೇಳ್ತೀನಿ ಅಂತಾನೆ ನನ್ ಮಗ. ಫುಲ್ ಖುಷಿ ಬತ್ತರತ್ಕೆ. ಅವ್ನ ಅಳಸ್ಲೇನ್ ತಿನ್ನಂಗಿಲ್ಲ ಬಿತ್ತಳೋರಮ್ಮ. ಆದ್ರೂ ಬಜ್ಜುವಮ್ಮ ಹೇಳ್ತೈತಂತೆ, ಹೆಂಗೋದ್ರು ಅಳಸ್ಲೇನ್ ಶೀತ ಈಟೇನೆ ಈಟ್ ಕೊಡ್ಬೋದಲ್ಲ ತಾನೇ. ಅಲ್ಲಿ ಸರ ಹಾಕೊಳ್ಳೋಣ ಅಂತ ಎತ್ತಿಕೋತಾ ಇದೀವಿ. ಪ್ಯಾಕ್ ಮಾಡ್ಬಿಡ್ತೀವಿ ಆಲ್ರೆಡಿ. ಇವಾಗ ಗಣೇಶ ಪ್ರೀತದ ಅಷ್ಟೇ ಮಾಡ್ಬೇಕು. ಪಲ್ಲವಿ ಮಾಡ್ತಾವ ನೋಡಿ.
ನಿಂದ.
ಹ್ಞೂ ಕಣೋ, ನಂದು ಅದು. ನೋಡಿ ಗೈಸ್, ಅಲ್ಲಿ ತಗೊಂಡೋಗಕ್ಕೆ ಚಿತ್ರಾನ್ನ ಮಾಡ್ತಾ ಇದೀವಿ. ನಾನು ನಿಂಬೆಹಣ್ಣು ಹಿಂಡ್ತಾ ಇದೀನಿ, ಕ್ಯಾರೆಟ್ ಇದೆ, ಪಲ್ಲವಿ ಒಗ್ಗರಣೆ ಹಾಕ್ತಾವಳ ಆಲ್ರೆಡಿ. ಬೀಜ ಎಲ್ಲ ಹುರ್ದಿ ಎತ್ತಿಕೊಂಡವಳೆ, ಈರುಳ್ಳಿ ಒಗ್ಗರಣೆಗೆ ಹಾಕ್ತಾಳೆ. ಎಲ್ಲ ಪ್ಯಾಕ್ ಮಾಡಿ ಇಟ್ಟವಳೆ ಚಿತ್ರಾನ್ನ ಫುಲ್ಲ ತುಂಬ ಮಾಡಿದ್ವಿ ರವೆ ಉಂಡೆ.
ಮಾಡು ಮೇಘುಂಗೆ.
ರೆಡಿ ಆಗೋಯ್ತು ಬ್ಯಾಗ್ ನಮ್ದು. ನೀರ್ ಬಾಟ್ಲು, ಚಿತ್ರಾನ್ನ, ಹಲಸಿನಹಣ್ಣು, ಸೌತೆಕಾಯಿ. ಮಾಮ ಇನ್ನು ಅಲ್ಲುತ್ತ ನೋಡಿ. ಓಕೆ ಗೈಸ್, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಗೈಸ್. ಕಟ್ ಮಾಡು.